Akashvani Kalaburagi. ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಜಿಟಿಟಿಸಿ ಕಲಬುರಗಿಯ ಪ್ರವೇಶಾತಿ ಕುರಿತು ಬೆಂಗಳೂರಿನ ಜಿಟಿಟಿಸಿಯ ಉಪವ್ಯವಸ್ಥಾಪಕರಾದ ಲಕ್ಷ್ಮಣ ನಾಯಕ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಜಿಟಿಟಿಸಿ ಅಂದರೆ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ, ಈ ಸಂಸ್ಥೆಯಲ್ಲಿ SSLC ಪಾಸಾದವರಿಗೆ ಯಾವೆಲ್ಲ ರೀತಿಯ ಕೋರ್ಸ್ಗಳ ಅಧ್ಯಯನಕ್ಕೆ ಅವಕಾಶ ಇದೆ ಮತ್ತೆ ಜಿಟಿಟಿಸಿ ಯಾವ ಕಾರಣಕ್ಕಾಗಿ ಪ್ರವೇಶಾತಿಯನ್ನು ಪಡಿಬೇಕು, ಈ ವಿದ್ಯಾರ್ಥಿಗಳಿಗೆ ಏನೆಲ್ಲ ಲಾಭ ಇದೆ, ಯಾವ ರೀತಿ ಉದ್ಯೋಗ ಪಡೆಯುವಲ್ಲಿ ಈ ಜಿಟಿಟಿಸಿ ನಮಗೆ ಸಹಾಯ ಮಾಡುತ್ತೆ, ಈ ಎಲ್ಲ ವಿಷಯ ಕುರಿತಾಗಿ ನಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಬೆಂಗಳೂರಿನ ಜಿಟಿಟಿಸಿಯ ಉಪ ವ್ಯವಸ್ಥಾಪಕರಾದಂತಹ ಶ್ರೀ ಲಕ್ಷ್ಮಣ್ ನಾಯಕ್ ಅವರು ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ. ತಮ್ಮೆಲ್ಲರ ಪರವಾಗಿ ಲಕ್ಷ್ಮಣ್ ನಾಯಕ್ ಅವರಿಗೆ ಹಾರ್ದಿಕವಾದ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ.
ಸರ್, ಹೇಳಿ, ಈಗ ಜಿಟಿಟಿಸಿ ಈ ಸಂಸ್ಥೆ ಕರ್ನಾಟಕದ ಯಾವೆಲ್ಲ ಜಿಲ್ಲೆಗಳಲ್ಲಿದೆ, ಎಲ್ಲೆಲ್ಲಿ ಇದರ ಉಪಸ್ಥಿತಿ ಇದೆ ಸರ್?
ಸರ್, GTTC ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ. ಈ ಕೇಂದ್ರವು 1972ರಲ್ಲಿ ನಮ್ಮ ಬೆಂಗಳೂರು ಕೇಂದ್ರದಲ್ಲಿ ಫಸ್ಟಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಡೆನ್ಮಾರ್ಕ್ ಗೌರ್ಮೆಂಟ್ ಸಹಯೋಗದೊಂದಿಗೆ ಇದು ಪ್ರಾರಂಭವಾಯಿತು. ತದನಂತರ ಎಲ್ಲ ಜಿಲ್ಲಾವಾರು ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಕಾರ್ಯನಿರ್ವಹಿಸಿದ್ದಾವೆ. ಡಿಪ್ಲೊಮೊ ಕೋರ್ಸನ್ನು ಕಂಡಕ್ಟ್ ಮಾಡ್ತಾ ಇರೋದು 32 ಕೇಂದ್ರ ಇದೆ. ಮತ್ತು ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಗಳು 5 ಕೇಂದ್ರಗಳು ಇದೆ ಸರ್. ಇನ್ನೂ ಹೆಚ್ಚಿನ ಕೇಂದ್ರಗಳು ಈಗ ಶಾರ್ಟ್ಲಿ ಮತ್ತೆ ಕಮೆನ್ಸ್ ಆಗ್ತಾ ಇದೆ, ಹೊಸ ಕೇಂದ್ರಗಳು. ಸೊ ಡಿಪ್ಲೊಮೊದಲ್ಲಿ ಈಗ ಟೂಲ್ ಅಂಡ್ ಡೈ ಮೇಕಿಂಗ್, ಮತ್ತು diploma in precision manufacturing, diploma in mechatronics, ಮತ್ತು diploma in electrical and electronics engineering ಈ ನಮ್ಮ GTTC Kalaburagi ಕೇಂದ್ರದಲ್ಲಿ ಪ್ರಾರಂಭ ಮಾಡಿದ್ದೀವಿ ಸರ್. ಈ ಕೋರ್ಸು AICTE new ಡೆಲ್ಲಿಯಿಂದ ಅನುಮೋದನೆಗೊಂಡಿರ್ತಕ್ಕಂಥ ಕೋರ್ಸುಗಳು.
ಈ ಕೋರ್ಸ್ಗೆ ಪ್ರವೇಶಾತಿ ಪಡಿಬೇಕಾದ್ರೆ ಅರ್ಹತೆ ಏನಿರ್ಬೇಕು ಸರ್?
ಇದು SSLC ಅಂದರೆ 10ನೇ ತರಗತಿ ತೇರ್ಗಡೆ ಆಗಿರಬೇಕು. ಇವರಿಗೆ ಸೀಟ್ ಇವಾಗ 60 ಸೀಟನ್ನು ನಾವು ನಿಮಗೆ ಅಪ್ರೂವಲ್ ಇರೋದ್ರಿಂದ ಆ ಒಂದು ಬ್ರಾಂಚಿಗೆ ನಾವು 60 ಸೀಟನ್ನು ತಗೊಳ್ತೀವಿ. ಮೆರಿಟ್ ಕಮ್ ರೋಸ್ಟರ್ ಮುಖಾಂತರ ತಗೊಳ್ತೀವಿ. ಹಾಗೇನೆ ಕೋರ್ಸ್ 4 ವರ್ಷ ಇರೋದ್ರಿಂದ ಅವರಿಗೆ 3 ವರ್ಷ ತರಬೇತಿ ಆನ್ ಜಾಬ್ ಟ್ರೈನಿಂಗ್ ತರ ನಮ್ಮ GTTC ಕೇಂದ್ರದಲ್ಲಿ ತರಬೇತಿ ನೀಡಿ 1 ವರ್ಷ ಅವರಿಗೆ ಕಡ್ಡಾಯ ಕೈಗಾರಿಕಾ ತರಬೇತಿಗೆ ಕಳಿಸ್ತೀವಿ. ಅದು ಏನಾಗುತ್ತೆ, ಆ ಕ್ಯಾಂಪಸ್ ಇಂಟರ್ವ್ಯೂ ಮುಖಾಂತರ ವಿವಿಧ ಕಂಪ್ನಿಗಳಿಗೆ ಹೋಗ್ತಾರೆ. ಆ ಒಂದು ವರ್ಷ ಅವರು ಇನ್ಪ್ಲಾಂಟ್ ಟ್ರೈನಿಂಗ್ ಮಾಡಿ ಆಮೇಲೆ ಅವರಿಗೆ ಸರ್ಟಿಫಿಕೇಟನ್ನು ಅವಾರ್ಡ್ ಮಾಡುವಂಥದ್ದು. ಅವರಿಗೆ ಏನಾಗುತ್ತೆ, ಶಿಷ್ಯ ವೇತನವನ್ನು ಸಹ ಕೊಡ್ತಾರೆ ಇಂಡಸ್ಟ್ರಿಯಿಂದ. ಅವರಿಗೆ ಸ್ಟೈಫಂಡ್, ಸೊ ಮಿನಿಮಮ್ 16,000ದಿಂದ 20,000 ತನಕನೂ ಪ್ರತಿ ತಿಂಗಳು ಸ್ಟೈಫಂಡ್ ಬರುತ್ತೆ.
ಸರ್, SSLC ಉತ್ತೀರ್ಣರಾದವರು ಈ ಕೋರ್ಸ್ಗಳಿಗೆ ಅರ್ಹ ವಿದ್ಯಾರ್ಥಿಗಳು ಅಂತ ತಾವು ಹೇಳಿದ್ರಿ.
ಹೌದು.
ಕನಿಷ್ಠ ಇಷ್ಟೇ ಪರ್ಸೆಂಟೇಜ್ ಮಾಡಿರ್ಬೇಕಂತ ಏನಾದ್ರು ಇದೆಯಾ?
ಆ ಥರ ಏನಿಲ್ಲ, SSLC ಅವ್ರು ಕ್ವಾಲಿಫೈ ಆಗಿರ್ಬೇಕು.
ಮತ್ತೆ PUC ಮತ್ತೆ ITI ವಿದ್ಯಾರ್ಥಿಗಳಿಗೆ ಕೂಡ ಏನಾದರೂ ಅವಕಾಶ ಇದೆ ಸರ್?
ಅವರಿಗೆ ಲ್ಯಾಟ್ರಲ್ ಎಂಟ್ರಿ ಅಂತ ಇದೆ ಸರ್. ಅವರು ಡೈರೆಕ್ಟ್ ಆಗಿ ಸೆಕೆಂಡ್ ಇಯರ್ ಅಂದ್ರೆ ನಮ್ಮ ಸೆಕೆಂಡ್ ಇಯರ್ ಡಿಪ್ಲೊಮೊ ಕೋರ್ಸಿಗೆ ಅವರಿಗೆ ನಾವು ಅವಕಾಶವನ್ನು ಕೊಡ್ತೇವೆ.
ಸೊ ಒಂದು ವರ್ಷ ಅವರಿಗೆ ಕಡಿಮೆ ಆಗುತ್ತೆ.
ರಿಯಾಯಿತಿ ಇರುತ್ತೆ ಅವರಿಗೆ. ಸರ್, ಈಗ SSLC ಮುಗ್ದಿದೆ ಅನ್ಕೊಳ್ಳಿ ವಿದ್ಯಾರ್ಥಿದು. ಈಗ ಅವರು ಅರ್ಜಿ ಹಾಕಬೇಕಾದ್ರೆ ಆನ್ಲೈನ್ ಅರ್ಜಿ ಹಾಕ್ಬೇಕಾ, ಆಫ್ಲೈನ್ ಹಾಕ್ಬೇಕಾ, ನಿಮ್ಮ ಸಂಸ್ಥೆಗೆ ಭೇಟಿ ಕೊಡಬೇಕಾ, ಯಾವ ರೀತಿ ಸರ್ ಇದು?
ಇದು ಆನ್ಲೈನಲ್ಲೂ ಇದೆ ಸರ್, ಮತ್ತೆ ಆಫ್ಲೈನಲ್ಲೂ ಇದೆ. ಅವರಿಗೆ ಆನ್ಲೈನ್ ಹಾಕಕ್ಕೆ ಅವರಿಗೆ ಏನಾದರೂ ಕಷ್ಟ ಆದರೆ ನಮ್ಮ GTTC ಕೇಂದ್ರಕ್ಕೆ ಅಲ್ಲೇ ಅವರು ಭೇಟಿ ನೀಡಿದ್ರೆ ಅಲ್ಲಿ ನಮ್ಮ ಉಪನ್ಯಾಸಕರೇ ಅವರಿಗೆ ಗೈಡ್ ಮಾಡಿ ಅಪ್ಲಿಕೇಶನ್ನ ಹಾಕುವಂಥದ್ದಿದೆ.
ಈಗ GTTC ಕಲಬುರಗಿಯಲ್ಲಿ ಈ ಸಂಸ್ಥೆ ಎಲ್ಲಿದೆ sir?
Sir, plot number 122, Darshanapura layout, MG ರಸ್ತೆ, ಸಂತ್ರಸ್ವಾಡಿ, Kalaburagi.
ಪ್ರವೇಶಾತಿ ಪಡೆಯೋರಿಗೆ ಏನಾದರೂ ಮೀಸಲಾತಿ ಅವಕಾಶ ಕೊಟ್ಟಿದ್ದೀರಾ?
ಮೀಸಲಾತಿ ಸರ್ಕಾರದ ಆದೇಶದನ್ವಯ ಅವರಿಗೆಲ್ಲ ಮೀಸಲಾತಿ ಇರುತ್ತೆ ಸರ್.
ಮತ್ತೆ ಈಗ ತುಂಬಾ ವಿದ್ಯಾರ್ಥಿಗಳು ಉದ್ಯೋಗವನ್ನು ಆದಷ್ಟು ಬೇಗ ಪಡಿಬೇಕು ಅನ್ನೋ ದೃಷ್ಟಿಯಲ್ಲಿ GTTCಯನ್ನು ಆಯ್ಕೆ ಮಾಡ್ಕೋತಾರೆ. ಅವರಿಗೆ ಇಲ್ಲಿ ಹಾಸ್ಟೆಲ್ ಫೆಸಿಲಿಟೀಸು ಮತ್ತೆ ಊಟದ ವ್ಯವಸ್ಥೆ ಅದೆಲ್ಲ ಇದೆಯಾ ಸರ್?
ಹೌದು ಸರ್. ಈಗ ನಮ್ಮ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ನಡೆಸಲ್ಪಡುವ ವಸತಿ ನಿಲಯ ಮತ್ತೆ BCM ವಸತಿ ನಿಲಯ, ಸೊ ಇವುಗಳಲ್ಲಿ ಅವರಿಗೆ ಉಚಿತವಾಗಿ ಹಾಸ್ಟೆಲ್ ಫೆಸಿಲಿಟಿ ಸಿಗುತ್ತೆ. ಆಮೇಲೆ ನಮ್ಮ ಕ್ಯಾಂಪಸ್ ಅಲ್ಲೇ ಬಾಯ್ಸಿಗೆ ಹಾಸ್ಟೆಲ್ ಫೆಸಿಲಿಟಿ ಇದೆ ಸರ್, ಗರ್ಲ್ಸಿಗೆ ಇಲ್ಲ. ಮುಂದಿನ ದಿನಗಳಲ್ಲಿ ಅದಾಗುತ್ತೆ.
ಈಗ GTTC ಅನ್ನೋದು ನಮಗೆ ಉದ್ಯೋಗ ಪಡೆಯುವಲ್ಲಿ ಯಾವ ರೀತಿ ಸಹಾಯಕ ಆಗಿದೆ ಸರ್?
ಸರ್, ಇವಾಗ ನಮ್ಮ GTTCನಲ್ಲಿ ತರಬೇತಿ ಪಡೆದಂಥ ವಿದ್ಯಾರ್ಥಿಗಳು ಈಗ ಏನು ನಮ್ಮ ರಾಜ್ಯದ ಕೈಗಾರಿಕೆ ಆಗಲಿ ಮತ್ತು ದೇಶ ಮತ್ತು ವಿದೇಶಗಳಲ್ಲೂ ಸಹ ಬಹು ಬೇಡಿಕೆ ಇರತಕ್ಕಂಥ ಕೋರ್ಸ್ಗಳನ್ನು GTTC ಮಾಡ್ತಾ ಇದೆ. ಸೊ ಯಾಕಂದರೆ ನಮ್ಮ ಒಂದು ಪಠ್ಯಕ್ರಮ ಯಾವ ರೀತಿ ಇದೆ ಅಂದರೆ 70% ಪ್ರಾಯೋಗಿಕವಾಗಿ ಅವರಿಗೆ ತರಬೇತಿ ನೀಡ್ತೇವೆ, ಮತ್ತು 30% ಅವರಿಗೆ ಥಿಯರಿಯಾಗಿ ಸಬ್ಜೆಕ್ಟ್ಸನ್ನು ಕಲಿಸ್ತೇವೆ. ಅಂದರೆ ನಮ್ಮಲ್ಲಿ ಏನು ತರಬೇತಿ ಪಡೆದಂಥ ಒಬ್ಬ ವಿದ್ಯಾರ್ಥಿ ಅವನು ಕೈಗಾರಿಕೆಯಲ್ಲಿ ಇಮಿಡಿಯೇಟ್ ಅವ್ರಿಗೆ ಆ ಮಷಿನ್ ಮೇಲೆ ಬಿಟ್ಟು ಅವ್ರು ಕೆಲಸ ಮಾಡಿಸ್ತಾರೆ. ಆಧುನಿಕ ಯುಗದಲ್ಲಿ ಇವಾಗ ಏನಿದೆ ಲೇಟೆಸ್ಟ್ ಟೆಕ್ನಾಲಜಿ, ಸೊ ಆ ಒಂದು ಡಿಸೈನ್ ಸಾಫ್ಟ್ವೇರ್ಸ್ ಆಗಲಿ, so latest machines, CNC, milling, turning, ಆಮೇಲೆ EDNC, spark erosion, so ಈ ಥರ ಎಲ್ಲ ಇದೆ. ಮತ್ತು ನಮ್ಮ Kalaburagi ಕೇಂದ್ರನೂ ಸಹ ಇವಾಗ ಶ್ರೇಷ್ಠತಾ ಕೇಂದ್ರ ಆಗಿರೋದ್ರಿಂದ ಸೊ ಇಲ್ಲಿ ಒಂದು ವಿಶೇಷವಾದ ಲ್ಯಾಬ್ರೇಟರಿ ಫೆಸಿಲಿಟೀಸ್ ಇದೆ ಸರ್. ಸೊ ಹಾಗಾಗಿ ಹುಡುಗರಿಗೆ ತರಬೇತಿ ಪಡೆಯೋದಕ್ಕೆ ಮಾತ್ರ GTTC course ಬಹಳ ಉಪಯುಕ್ತವಾಗುತ್ತೆ.
ಸರ್, ಆಗಲೇ ಪ್ರವೇಶಾತಿ ಬಗ್ಗೆ ಹೇಳ್ತಿದ್ರಿ, ಕೊನೆ ದಿನಾಂಕ ಏನಾದರೂ ಇದಕ್ಕೆ ನಿಗದಿ ಮಾಡಿದ್ದೀರಾ ಸರ್?
ಸರ್, ಈಗ ಆನ್ಲೈನ್ ಅಪ್ಲಿಕೇಶನ್ಸನ್ನು ನಾವು ಏನು ಕಾಲ್ ಮಾಡಿದ್ದೀವಿ, 15 ಮೇ 2025 ಕೊನೆ ದಿನಾಂಕ ಇದೆ. ಸೀಟ್ ಅಲಾಟ್ಮೆಂಟು 20ನೇ ತಾರೀಕು ಆಗುತ್ತೆ.
ಏನಾದರೂ ಎಕ್ಸ್ಟೆಂಡ್ ಮಾಡೋ ಸಾಧ್ಯತೆ ಇದೆಯಾ? ತುಂಬಾ ಜನ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊರತೆ
ಅದು ತಮಗೆಲ್ಲ ಗೊತ್ತಿದೆ ಸರ್. ಈಗ SSLC ಪೂರಕ ಪರೀಕ್ಷೆ ಎರಡನೇದು ಏನು ಹಂತದ ನಡೆಯುತ್ತೆ. ಸೊ ಆ ವಿದ್ಯಾರ್ಥಿಗಳು ಸಹ ನಮ್ಮ GTTC ಕೋರ್ಸಿಗೆ ಅವರು ಹಾಕೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ. ಈಗ ಏನು ಬರೀತಿದ್ದಾರೆ ಸೆಕೆಂಡ್ ಅಟೆಂಪ್ಟ್ SSLC, ಅವ್ರು ಪಾಸ್ ಆಗಿದ ತಕ್ಷಣನೇ ತಡ ಮಾಡದೇನೆ ನಮ್ಮ GTTC ಕೇಂದ್ರಕ್ಕೆ ಭೇಟಿ ಕೊಟ್ಟರೆ ಅವರಿಗೆ ನಾವು ಅವಕಾಶ ಕಲ್ಪಿಸ್ಕೊಡ್ತೀವಿ.
ಈಗ ಹಿಂದೆ GTTC course ತಗೊಂಡು ಸಕ್ಸಸ್ ಆಗಿ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಆಯ್ಕೆಯಾಗಿರೋ ವಿದ್ಯಾರ್ಥಿಗಳ ಬಗ್ಗೆ ಏನಾದರೂ ಮಾಹಿತಿ ಕೊಡ್ತೀರಾ ಸರ್? ಎಷ್ಟು ವಿದ್ಯಾರ್ಥಿಗಳು ಪ್ರವೇಶಾತಿಯನ್ನು ಪಡೆದ್ರು, ಎಷ್ಟು ವಿದ್ಯಾರ್ಥಿಗಳು ಉದ್ಯೋಗ ಸೌಲಭ್ಯವನ್ನು ಪಡೆದ್ರು ಅಂತ?
ಸರ್, ಇದುವರೆಗೂ ನಮ್ಮಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ನಮ್ಮ GTTCಯಿಂದ ಪಾಸ್ಡ್ ಔಟ್ ಆಗಿ ಇವತ್ತು ದೇಶ ವಿದೇಶಗಳಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಮುಖ್ಯವಾಗಿ ಕೆಲವರು ಅವರೇ ಓನ್ ಇಂಡಸ್ಟ್ರೀಸ್ ಉದ್ಯಮಿಯಾಗಿದ್ದಾರೆ, ಸ್ವಂತ ಒಂದು ಸ್ವಯಂ ಉದ್ಯೋಗ ಸಹ ಮಾಡ್ತಿದ್ದಾರೆ.
ಹ್ಮ್ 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 ಮಾಡ್ತಾ ಇದ್ದಾರೆ.
ಆಮೇಲೆ ಹೈಯರ್ ಎಜುಕೇಷನ್ ಹೋಗೋದಕ್ಕೂ ಇವರಿಗೆ ಅವಕಾಶ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ BE engineering diploma lateral entry ಮುಖಾಂತರ ಹೋಗ್ಬೋದು, ಡೈರೆಕ್ಟ್ ಸೆಕೆಂಡ್ ಇಯರಿಗೆ ಹೋಗೋ ಒಂದು ಅವಕಾಶನೂ DCET ಮುಖಾಂತರ ಹೋಗ್ಬೋದು.
ಹ್ಮ್ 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 ಸರ್, ಈಗ ತುಂಬ ವಿದ್ಯಾರ್ಥಿಗಳಿಗೆ ಕೆಲವೊಂದು ಡೌಟ್ಸ್ ಇರುತ್ತೆ. ಆ ಥರ ಡೌಟ್ಸ್ ಇರೋರು ನಮಗೆ ಸಹಾಯವಾಣಿ ಏನಾದರೂ ಇದ್ದರೆ ಕೊಡಿ ದಯವಿಟ್ಟು ಅಂತ ಕೇಳ್ತಿರ್ತಾರೆ. ಹೀಗಾಗಿ GTTC ಬಗ್ಗೆ ಸಮಗ್ರವಾಗಿ ಮಾಹಿತಿ ಕೊಡಲಿಕ್ಕೆ ಏನಾದರೂ ಸಹಾಯವಾಣಿ ಅಂತ ಇದೆ ಸರ್?
ಸರ್, ಸಹಾಯವಾಣಿ 155267
155267.
7, ಅದು ಸಹಾಯವಾಣಿ ಇದೆ.
ಹ್ಮ್
ಮತ್ತು ನಮ್ಮ Kalaburagi ಸೆಂಟರ್ ಪ್ರಾಂಶುಪಾಲರದ ನಂಬರ್ ಸಹ ಇದೆ, 6362850562. ಸೊ ಇದು ಮೊಬೈಲ್ ಸಂಖ್ಯೆ ಕರೆ ಮಾಡ್ಬೋದು.
ಹ್ಮ್
ಹಾಗೆಯೇ ನಮ್ಮ ವೆಬ್ಸೈಟ್ ವಿಳಾಸನೂ ಇದೆ ಸರ್, gttc.karnataka.gov.in.
ಹ್ಮ್ ಹ್ಮ್
So ಈ ಒಂದು ವೆಬ್ಸೈಟ್ ವಿಳಾಸಕ್ಕೆ ಅವರು ಭೇಟಿ ನೀಡಿ ನಮ್ಮ ಎಲ್ಲ ಕೇಂದ್ರಗಳ ಮಾಹಿತಿನ ವೆಬ್ಸೈಟ್ ಮುಖಾಂತರ ತಿಳ್ಕೊಬೋದು ಸರ್.
ಸರ್, ತುಂಬ ವಿದ್ಯಾರ್ಥಿಗಳು ಪಾಪ ಈ ಭಾಗದಲ್ಲಿ ಬಡವರು ಇರ್ತಾರೆ. ಶಿಷ್ಯವೇತನದ ಮೇಲೆ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಆಧರಿಸ್ಕೊಂಡಿರ್ತಾರೆ. ಈ ಸ್ಕಾಲರ್ಶಿಪ್ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ್, ಆ ಫೆಸಿಲಿಟಿ ಬಗ್ಗೆ?
ಈಗ ನಮ್ಮ ಡಿಪ್ಲೊಮೊ ಕೋರ್ಸಿಗೆ ಏನು ಪ್ರವೇಶ ಪಡೆದಿರ್ತಾರೆ ವಿದ್ಯಾರ್ಥಿಗಳಿಗೆ ಎಲ್ಲ ಇಲಾಖೆಯಿಂದ ಅವರಿಗೆ ಸ್ಕಾಲರ್ಶಿಪ್ಪನ್ನು ಸಹ ಲಭ್ಯ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ಕಮ್ ಅಬೋವ್ ಇನ್ಕಮ್ ಇದ್ದರೆ ಸರ್ಕಾರದ ನಿಯಮ ಪ್ರಕಾರ ಸೊ ಅವರಿಗೆ ಎಲಿಜಿಬಿಲಿಟಿ ಇರೋದಿಲ್ಲ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಅಡ್ಮಿಷನ್ ಪಡೆದಂಥ 95% ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರುತ್ತೆ, ಫೆಸಿಲಿಟೀಸ್ ಇದೆ
ಸ್ಕಾಲರ್ಶಿಪ್ ಫೆಸಿಲಿಟಿ ಇದೆ. ಇದಕ್ಕೆ ಫೀಸ್ಗಳು ಎಷ್ಟಿರುತ್ತೆ ಸರ್ ಸಾಮಾನ್ಯವಾಗಿ? ಅಂದರೆ ಒಂದು ಅಂದಾಜು ವಿದ್ಯಾರ್ಥಿಗಳಿಗೆ ಏನಾದರೂ ತಮ್ಮ ಈ ಹಣಕಾಸಿನ ಲೆಕ್ಕಾಚಾರ ಮಾಡ್ಕೋಬೇಕಾದ್ರೆ ಈ ಕೋರ್ಸ್ಗಳಿಗೆ ಫೀಸ್ ಮೊತ್ತ ಎಷ್ಟಿರುತ್ತೆ ಸರ್?
ಸರ್. ಈಗ ನಮ್ಮಲ್ಲಿ ವಿವಿಧ ಅಂದರೆ ತಾಲೂಕುವಾರು ಒಂದು ಶುಲ್ಕ ಇದೆ, ಜಿಲ್ಲಾ ಕೇಂದ್ರದಲ್ಲಿ ಇರ್ತಕ್ಕಂಥ ಸೆಂಟರ್ನಲ್ಲಿ ಒಂದು ಫೀಸ್ ಇದೆ ಸರ್.
ಹ್ಮ್ ಹ್ಮ್
ಸೊ ಅವರಿಗೆ ನಾವು ಅಡ್ಮಿಷನ್ ಫೀಸ್ ಅಂತ 500 ರೂಪಾಯಿ ಇರುತ್ತೆ.
ಹ್ಮ್ ಹ್ಮ್
ಕಮ್ಯುನಿಕೇಷನ್ ಆ್ಯಂಡ್ ಸಾಫ್ಟ್ ಸ್ಕಿಲ್ ಅದಕ್ಕೆ 1,500, ಮತ್ತು ನಿರ್ವಹಣಾ ಶುಲ್ಕ ಅಂತ 3,000 ಇದೆ.
ಹ್ಮ್ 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 ಹ್ಮ್
ಟ್ಯೂಷನ್ ಫೀಸ್ ಆಗಿ ಅವರಿಗೆ ವರ್ಷಕ್ಕೆ 2 ಕಂತಿನಲ್ಲಿ ಪಾವತಿ ಮಾಡ್ಬೋದು, ಅದು 13,750 ರೂಪಾಯಿ ಇರುತ್ತೆ.
ಹ್ಮ್ ಹ್ಮ್
ಎರಡು ಕಂತು ಅವರಿಗೆ ಸೇರಿದಾಗ ಅವರಿಗೆ 27,500 ರೂಪಾಯಿ ಫೀಸ್ ಇದೆ ಸರ್.
ಹ್ಮ್ ಫೀಸ್ ಇದೆ. ಹ್ಮ್ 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 ಮತ್ತು ಈಗೆಲ್ಲ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮಷಿನ್ ಲರ್ನಿಂಗ್ ಇದೆಲ್ಲ ಆಧುನಿಕ ತಂತ್ರಜ್ಞಾನದ ಬಗ್ಗೆ ಮಾತಾಡ್ತೀವಿ ಸರ್.
ಟ್ಯೂಷನ್ ಫೀಸ್.
ಈ ನಿಮ್ಮ ಕೋರ್ಸ್ಗಳು ಈ ಎಲ್ಲ ತಂತ್ರಜ್ಞಾನಕ್ಕೆ ಸರಿಸುಮಾರಾಗಿ ಅಪ್ಡೇಟ್ ಆಗಿ ಕಲಿಸ್ತಾ ಇದ್ದಾರೆ ಸರ್?
ಎಸ್ ಸರ್, ಇವಾಗ ನಮ್ಮಲ್ಲಿ ಏನು ಇವಾಗ Kalaburagi ಕೇಂದ್ರದಲ್ಲಿ ಈಗ 4 ಕೋರ್ಸ್ ಇದೆ.
ಹ್ಮ್
ಸೊ ನಾವು ಅದರ್ then ನಮ್ಮ ಈ Kalaburagi ಕೇಂದ್ರದಲ್ಲಿ ಬೇರೆ ಕೇಂದ್ರದಲ್ಲಿ ನಾವು diploma in artificial intelligence and machine learning ಅನ್ನು ಸಹ ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ hmm hmm hmm
ಅದು AICTE ಅನುಮೋದಿಸಲ್ಪಟ್ಟಿದೆ.
ಹ್ಮ್ recognised. ಹಾಂ ಹಾಂ
ಹೌದು. ಆಮೇಲೆ automation robotics, diploma in electronics and communication, diploma in mechatronics.
hmm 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 hmm
So ಈ ಒಂದು ಕೋರ್ಸ್ಗಳೇನಿದೆ, ಸೊ ಅದನ್ನು ನಾವು ಡಿಪ್ಲೊಮೊ ಒಟ್ಟು 7 ಬ್ರಾಂಚ್ಗಳು ನಮ್ಮ ಡಿಪ್ಲೊಮೊ ಕೋರ್ಸ್ GTTCನಲ್ಲಿ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಮುಂದಿನ ವರ್ಷದಿಂದ ನಮ್ಮಲ್ಲಿ ಇಂಟಿಗ್ರೇಟೆಡ್ BE programmes, ಅಂದರೆ ಈಗ ನಮ್ಮ ಡಿಪ್ಲೊಮೊದ ಏನು ಸೇರ್ತಾರೆ ಅವರು ಹೈಯರ್ ಎಜುಕೇಷನ್ ಮಾಡಬೇಕು, ನನಗೆ ಇಂಜಿನಿಯರಿಂಗ್ ಮಾಡಬೇಕಿತ್ತು ಅನ್ನೋರಿಗೂ ಸಹ ಅವಕಾಶ ಇದೆ.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಸೊ ನೆಕ್ಸ್ಟ್ ಇವಾಗ ನಮ್ಮದು ಇಂಟಿಗ್ರೇಟೆಡ್ BE programmes ಅವನ್ನ 3 ಕೋರ್ಸನ್ನು ಮಾಡಬೇಕಂದ್ಬಿಟ್ಟು ಈಗ ಆಲ್ರೆಡಿ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರು ಹೇಳಿರೋದ್ರಿಂದ integrated BE in advanced manufacturing, integrated BE in mechatronics, integrated BE in artificial intelligence and machine learning, ಈ 3 ಕೋರ್ಸು ಸಹ 6 ವರ್ಷದ ಡ್ಯೂರೇಷನ್ ಇರುತ್ತೆ.
ಹ್ಮ್, ಹ್ಮ್. ಹ್ಮ್. hmm. hmm. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್.
ಡಿಪ್ಲೊಮೊ ಕೋರ್ಸ್ ಮಾಡದಿರ್ತಕ್ಕಂಥ ಹುಡುಗರಿಗೆ ಅವರು ಮತ್ತೆ ಇಂಟಿಗ್ರೇಟೆಡ್ ಕೋರ್ಸ್ ಮಾಡಿಕೊಂಡ್ರೆ ಅವರಿಗೆ ಡಿಪ್ಲೊಮೊ ಅನ್ನೋದು ಸರ್ಟಿಫಿಕೇಟ್ ಸಿಗುತ್ತೆ, ಪ್ಲಸ್ ಅವರಿಗೆ ಇಂಜಿನಿಯರಿಂಗ್ ಸರ್ಟಿಫಿಕೇಟನ್ನು ಡಿಗ್ರಿ ಸಿಗುತ್ತೆ.
ಹ್ಮ್, ಹ್ಮ್. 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 ಎಂಜಿನಿಯರಿಂಗ್‌ದು ಸರ್ಟಿಫಿಕೇಟ್ ಸಿಗುತ್ತೆ. ಸರ್, ಈ ಭಾಗದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇದೆ ಸರ್ ಹುಡುಗರದ್ದು GTTC ಪ್ರವೇಶಾತಿ ಮತ್ತು ಕೋರ್ಸ್‌ಗಳನ್ನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ?
ಆವಾಗ ಏನಾಗುತ್ತೆ, ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಕೋರ್ಸನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಅದು ಬಹು ಬೇಡಿಕೆಯಾಗಿ ಇದುವರೆಗೂ ಚೆನ್ನಾಗಿ ನಡೀತಾ ಇದೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಆಮೇಲೆ ಇಂಡಸ್ಟ್ರಿನಲ್ಲಿ ನಮ್ಮ GTTC course ಮಾಡದಿರ್ತಕ್ಕಂಥ ಟೂಲ್ ಆ್ಯಂಡ್ ಡೈ ಮೇಕಿಂಗ್ನವರಿಗೆ ಅವರು ಹಾಟ್ ಕೇಕ್ ಥರ ಇಂಡಸ್ಟ್ರಿನಲ್ಲಿ ಹೋಗ್ಬಿಡ್ತಾರೆ ಸರ್.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಅದ್ರ ಜೊತೆಗೆ ಈಗೇನು ಹೊಸ ಕೋರ್ಸ್ ಮಾಡಿದ್ದೀವಿ, 2 ಬ್ರಾಂಚ್, ಇವಾಗ ಡಿಪ್ಲೊಮೊ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಮತ್ತು ಮೆಕಟ್ರಾನಿಕ್ಸ್.
ಹ್ಮ್, ಹ್ಮ್. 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 ಹ್ಮ್.
ಸೊ ಇದು ಅಷ್ಟೇ ನಮ್ಮ ಇಂಡಸ್ಟ್ರಿಗಳಿಗೆ ಪ್ರೆಸೆಂಟ್ ಸಿನಾರಿಯೋಗೆ ಏನು ರಿಕ್ವೈರ್ಮೆಂಟ್ ಇದೆ ಅದಕ್ಕೋಸ್ಕರ ನಾವು ಅದು ಪೂರಕ ಆಗೋ ಥರ ಒಂದು ಪಠ್ಯಕ್ರಮ ಮಾಡಿ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್, ಹ್ಮ್, ಹ್ಮ್. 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 ಸರ್, ಈಗ ಕೋರ್ಸ್‌ಗಳ ಸದುಪಯೋಗ ಪಡ್ಕೊಂಡು ಯಶಸ್ವಿಯಾಗಿ ಬೇರೆ ಬೇರೆ ಕಂಪನಿಯಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳನ್ನ ಮತ್ತೆ ಅವ್ರನ್ನ ಯಾವಾಗಾದ್ರೂ ನೀವು ಇನ್ಸ್ಟಿಟ್ಯೂಷನ್ ಕರೆಸಿ ಈ ವಿದ್ಯಾರ್ಥಿಗಳನ್ನ ಉಲ್ಲೇಖ ಮಾಡಿ ಕೆಲವೊಂದು ಏನಾದರೂ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಅಥವಾ ಅವ್ರ ಎಕ್ಸ್‌ಪೀರಿಯನ್ಸನ್ನು ಹಂಚ್ಕೊಳ್ಳುವಂಥ ಕಾರ್ಯಕ್ರಮ ಏನಾದರೂ ಮಾಡ್ತಾ ಇದ್ದೀರಾ?
ಖಂಡಿತವಾಗಿ ನಾವು ಮಾಡ್ತಾ ಇದ್ದೀವಿ ಸರ್.
ಹ್ಮ್, ಹ್ಮ್.
ಈಗ ನಮ್ಮಲ್ಲಿ ಏನು ಅಲ್ಯೂಮಿನಿಸ್ ಇದ್ದಾರೆ, ಅಂದರೆ ಇವಾಗ ಹಳೆಯ ವಿದ್ಯಾರ್ಥಿ ಪಾಸಾಗಿ ಅವರು ಎಲ್ಲ, ಸೊ ಅವ್ರನ್ನ ನಮ್ಮ ಕೇಂದ್ರಕ್ಕೆ ಕರೆಸಿ ಅವರ ಒಂದು ಮಾರ್ಗದರ್ಶನ, ಅವರ ಒಂದು ಅನುಭವನ ವಿದ್ಯಾರ್ಥಿಗಳಿಗೂ ಹೇಳುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ರೀಸೆಂಟಾಗಿ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಪೂನಾದಲ್ಲಿ ಅವರು ಒಂದು ಅಲ್ಯೂಮಿನಿ ಮೀಟ್ ಮಾಡಿದರು. ಸೊ ಎಲ್ಲ ನಮ್ಮ GTTC ಸ್ಟೂಡೆಂಟ್ಸಿಗೆ ಅದು ಎಲ್ಲ ಉಪಯೋಗ ಆಗಲಿ ಅಂತ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಇನ್ನು ಮುಂದಿನ ದಿನಗಳಲ್ಲಿ ಇದು ಇದೇ ಥರ ಬೆಳ್ಕೊಂಡು ಹೋಗುತ್ತೆ ಸರ್.
ಹ್ಮ್. ಸರ್, ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೊನೆಯದಾಗಿ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಈಗ SSLC ಏನು ಮುಗಿಸಿದ್ದಾರೆ ಆ ವಿದ್ಯಾರ್ಥಿಗಳು ತಡ ಮಾಡದೆ ಈ ಒಂದು 100% ಉದ್ಯೋಗಾವಕಾಶ ಇರೋವಂಥ ಒಂದು ಕೋರ್ಸ್ ಏನಿದೆ, ಸೊ ಈ ಕೋರ್ಸ್ಗಳು ನಮ್ಮ Kalaburagi GTTC ಕೇಂದ್ರದಲ್ಲಿ ಲಭ್ಯವಿದ್ದು ತಕ್ಷಣವೇ ತಡ ಮಾಡದೇ ಅವರು ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಬಹುದು.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. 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 ಹ್ಮ್.
ಹಾಗೆಯೇ ನಮ್ಮ ಪಕ್ಕದ ಒಂದು ಹುಮ್ನಾಬಾದ್ ಈ ಕೇಂದ್ರದಲ್ಲೂ ಸಹ ಡಿಪ್ಲೊಮೊ ಕೋರ್ಸಸ್ ಇದೆ.
ಹ್ಮ್, ಹ್ಮ್.
ಅದೇ ಯಾದಗಿರಿ ಕೇಂದ್ರನೂ ಇದೆ ನಮಗೆ ಇಲ್ಲಿ ಹತ್ತಿರದಲ್ಲಿ ಅಂದರೆ.
ಹ್ಮ್, ಹ್ಮ್. ಹ್ಮ್.
ಸೊ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಅಲ್ಲಿಗೆ ಹೋಗ್ಬೋದು.
ಹ್ಮ್. ಹ್ಮ್. ಸರ್, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳು ಕೆಲವೊಬ್ಬರು ತುಂಬ ಕಷ್ಟಪಟ್ಟು SSLCನ ಪಾಸ್ ಮಾಡ್ಕೊಂಡಿರ್ತಾರೆ.
ಅವರಿಗೆ GTTC ಬಗ್ಗೆ ಮಾಹಿತಿ ಬಂದಾಗ ಇದೆಲ್ಲ ನಮ್ಮಿಂದ ಸಾಧ್ಯ ಆಗುತ್ತಾ, ನಾವು ಕೋರ್ಸ್ 3 ವರ್ಷ ಅಂತ ಹೇಳ್ತಾರೆ, 1 ವರ್ಷ ಟ್ರೈನಿಂಗ್ ಅಂತ ಹೇಳ್ತಾರೆ, ಇದನ್ನು ನಾವು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ಬೋದಾ ಅಥವಾ ಮತ್ತೆ ಇಲ್ಲಿ ಡ್ರಾಪ್ ಔಟ್ ಆಗೋ ಸಾಧ್ಯತೆ ಇರುತ್ತಾ? ಈ ಥರ ಈ ಮನೋಗೊಂದಲಕ್ಕೆ ಒಳಗಾದವರಿಗೆ ಏನು ಕಿವಿ ಮಾತು ಹೇಳ್ತೀರಾ
ಸರ್? ಈ ನಮ್ಮ GTTCಗೆ ಸೇರಿದ ಅಂದರೆ ನಾವು ಡ್ರಾಪ್ ಔಟ್ ಆಗೋಕ್ಕೆ ಅವನಿಗೆ ಅವಕಾಶ ಇರೋದಿಲ್ಲ. ಯಾಕಂದರೆ ನಮ್ಮ ಕೋರ್ಸ್ ಏನಿದೆ ಈಗ ಅವರಿಗೆ ನಾವು ಕಮ್ಯುನಿಕೇಷನ್ ಸಾಫ್ಟ್ ಸ್ಕಿಲ್ ಸಹ ತರಬೇತಿ ಕೊಡ್ತೇವೆ. ಸೊ ಅವರು ಬೇಸಿಕ್ಕಿಂದ ಏನು ಕಲಿಬೇಕಿದೆ ಅದಷ್ಟು, ಆಮೇಲೆ ಇಂಡಸ್ಟ್ರಿನಲ್ಲಿ ಏನು ರಿಕ್ವೈರ್ಮೆಂಟ್ ಇದೆ ಅದಿಷ್ಟು ಅವರಿಗೆ ತರಬೇತಿ ನಾವು ಕೊಡ್ತೇವೆ. ಅದೇ ರೀತಿ ಈ ಸರಿಯಿಂದ ನಮ್ಮ GTTC ಕೇಂದ್ರಗಳಲ್ಲಿ ಅಂತಾರಾಷ್ಟ್ರೀಯ ಭಾಷಾ ಕಲಿಕೆ ಅಂದರೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜಸ್, ಲೈಕ್ ಇವಾಗ ಅವರಿಗೆ ಜರ್ಮನ್ ಭಾಷೆ ಮತ್ತು ಫ್ರೆಂಚ್, ಆಮೇಲೆ ಜಪಾನ್, ಸೊ ಇದು ಭಾಷೆ ಕಲಿಸ್ಬೇಕು ಅಂದ್ಬಿಟ್ಟು ಈಗ ಆಲ್ರೆಡಿ ನಮಗೆ ಮಾಹಿತಿ ಬಂದಿರೋದ್ರಿಂದ ಸೊ ನಮ್ಮ ಎಲ್ಲ ಕೇಂದ್ರದಲ್ಲಿ ಅದು ಇಂಪ್ಲಿಮೆಂಟ್ ಆಗ್ತಾ ಇದೆ. ಸೊ ಅದು ಒಂದು ಅವಕಾಶ ವಿದ್ಯಾರ್ಥಿಗಳಿಗೆ ಸಿಗೋದ್ರಿಂದ, ವಿದೇಶದಲ್ಲಿ ಬೇಡಿಕೆ ಜಾಸ್ತಿ ಇರೋದ್ರಿಂದ ನಮ್ಮಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಈ ಭಾಷಾ ಪರಿಜ್ಞಾನ ಹೊಂದಿ ಅವರು ವಿದೇಶದಲ್ಲೂ ಅವರು ಸೆಟ್ಲ್ ಆಗೋದಕ್ಕೆ ಭಾಳ ಅವಕಾಶಗಳಿದೆ. ಆಮೇಲೆ ಈಗ ನಮ್ಮ GTTC ಕಲಬುರಗಿಯಲ್ಲಿ ತರಬೇತಿ ಪಡೆದಂಥ ಎಲ್ಲ ವಿದ್ಯಾರ್ಥಿಗಳು ಹೈಯರ್ ಎಜುಕೇಷನ್ಗೆ ಹೋಗೋರು ಒಂದು 20%, 25% ಇರ್ತಾರೆ. ಮಿಕ್ಕಿದ 75% ಎಲ್ಲನೂ ಜಾಬಿಗೆ ಹೋಗ್ತಾರೆ, ಕೆಲವರು ಎಂಟರ್ಪ್ರನರ್ಸ್ ಆಗ್ಬಿಡ್ತಾರೆ. ಸೊ ಈ ರೀತಿ ಇರೋದ್ರಿಂದ ಈ ಕೋರ್ಸನ್ನ ಬಹಳ ಬೇಡಿಕೆ ಇದೆ. ಅದು ಮನಗಂಡು ಇವಾಗ ರಾಜ್ಯ ಸರ್ಕಾರ ಜಿಲ್ಲಾವಾರು ಮತ್ತೆ ತಾಲೂಕು ಕೇಂದ್ರಗಳಲ್ಲಿ ಸಹ GTTCನ ಸ್ಥಾಪನೆ ಮಾಡಿದೆ ಸರ್. ಸೊ ಇದು ಶ್ರೇಷ್ಠತೆ ಕೇಂದ್ರನೂ Kalaburagi ಕೇಂದ್ರದಲ್ಲೇ ಇದೆ. ಈಗ ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಸಹ ನಮ್ಮ Kalaburagi ನಲ್ಲಿ ರಾಜ್ಯ ಸರ್ಕಾರ ಬಡ್ಜೆಟ್ ಅಲ್ಲಿ 3 ಬಹುಕೌಶಲ್ಯ ಅಭಿವೃದ್ಧಿ ಕೇಂದ್ರನ ಮಂಜೂರು ಮಾಡಿದೆ. ಸೊ ಅದು Kalaburagi ನೇ ಒಂದು ಕೇಂದ್ರ.
ಅದರಲ್ಲಿ ಒಂದು Kalaburagi ಯಲ್ಲಿ.
ಈಗ ಆಲ್ರೆಡಿ ಅದು ಕೆಲಸ ಸ್ಟಾರ್ಟ್ ಆಗಿದೆ ಸರ್. ಯೂನಿವರ್ಸಿಟಿ ಇದೆಯಲ್ಲ, ಆ ಕ್ಯಾಂಪಸ್ ಅಲ್ಲಿ ಇದೆ ಸರ್. ಅದ್ರ ಜೊತೆಗೆ ಮೈಸೂರಿನ ವರ್ಣದಲ್ಲಿ ಒಂದು, ಮತ್ತೆ ಕೊಪ್ಪಳ ತಳಕಲ್ಲಲ್ಲಿ ಬಹು ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಆಗ್ತಾ ಇದೆ ಸರ್.
ಕೇಳುಗರ, ಇದಾಗಿತ್ತು GTTC ಈ ಒಂದು ಸಂಸ್ಥೆಯಲ್ಲಿ SSLC ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಅತ್ಯಂತ ಸುಲಭ ರೀತಿಯಲ್ಲಿ ಅನೇಕ ಕೋರ್ಸ್ಗಳನ್ನು ಇವರು ಆಫರ್ ಮಾಡ್ತಿದ್ದಾರೆ. ಈ ಕೋರ್ಸ್ಗಳ ಮುಖಾಂತರ ನೀವು ಆರ್ಥಿಕ ಸ್ವಾವಲಂಬತೆಯನ್ನು ಗಳಿಸ್ಬೋದು ಅಂತ ತಿಳಿಸ್ತಾ ಇದ್ದೀವಿ. ಅನೇಕ ಅತ್ಯುನ್ನತ ಕಂಪನಿಗಳಾದಂತಹ ವಿಪ್ರೋ, ಟಾಟಾ ಇವರೆಲ್ಲ ಇಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ಗಾಗಿ ಬರುವಂತಹ ಸನ್ನಿವೇಶ ಇರುತ್ತೆ. ಹೀಗಾಗಿ ಈ ಕೋರ್ಸ್ಗಳ ಸದುಪಯೋಗವನ್ನು ತಾವೆಲ್ಲ ಪಡ್ಕೊಳ್ಬೇಕು. ಮತ್ತು Kalaburagi ಯಲ್ಲಿ ಇದು MG ರೋಡ್ನ ದರ್ಶನಾಪುರ ಲೇಔಟ್ನಲ್ಲಿ ಇವರ ಸಂಸ್ಥೆ ಇದೆ. ಹೀಗಾಗಿ ಈ ಒಂದು GTTC ಕೋರ್ಸ್ಗಳಿಗೆ ನೀವು ಅರ್ಜಿ ಹಾಕಬೇಕಾದ್ರೆ ಇದೇ 15ನೇ ತಾರೀಕು ಅಂತಿಮ ದಿನವಾಗಿರುತ್ತೆ. ಆನ್ಲೈನ್ ಮತ್ತು ಆಫ್ಲೈನ್ ಎರಡರ ಮುಖಾಂತರ ನೀವು ಅರ್ಜಿ ಹಾಕಬಹುದು. ಇವರ ವೆಬ್ಸೈಟನ್ನು ನಾನು ಇನ್ನೊಂದು ಸರ್ತಿ ಹೇಳ್ತೀನಿ, www.gttc.karnataka.gov.in. ಇಲ್ಲಿವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ GTTC ಕುರಿತಾದ ಸಮಗ್ರ ಮಾಹಿತಿಯನ್ನು ನೀಡಿದಂತಹ ಉಪವ್ಯವಸ್ಥಾಪಕರು GTTC Bengaluru Lakshman Nayak ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಇದುವರೆಗೆ ಸರಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಜಿಟಿಟಿಸಿ ಕಲಬುರಗಿಯ ಪ್ರವೇಶಾತಿ ಕುರಿತು ಬೆಂಗಳೂರಿನ ಜಿಟಿಟಿಸಿಯ ಉಪವ್ಯವಸ್ಥಾಪಕರಾದ ಲಕ್ಷ್ಮಣ ನಾಯಕ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಸಂಗಮೇಶ್.